Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. H one B visa ಭಾರತೀಯ ವೈದ್ಯರಿಗೆ ಸಂಕಷ್ಟ. ಕೆಲಸ ಇದೆ, ವೀಸಾ ಸ್ಪಾನ್ಸರ್ ಮಾಡೋರಿಲ್ಲ. ಕೊನೆ ಪಕ್ಷ ಡಾಕ್ಟರ್ಸ್ಗಳಾದ್ರೂ ಒಂದು ಲಕ್ಷ ಡಾಲರ್ ವೀಸಾ ಶುಲ್ಕವನ್ನ ತೆಗೆದು ಹಾಕಬೇಕು ಅಂತ ಸ್ವತಃ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿರೋ ನಾಯಕರು ಕೂಡ ಈಗಾಗಲೇ ಬಹಳಷ್ಟು ಸಲ ಒತ್ತಾಯ ಮಾಡಿದ್ದಾರೆ. ಅಮೆರಿಕದ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಡಾಕ್ಟರ್ಗಳು ಮತ್ತು ನರ್ಸ್ಗಳ ಸ್ಥಾನವನ್ನ ಭರ್ತಿ ಮಾಡಬೇಕು. ಜನರ ಸೇವೆಗೆ ವೈದ್ಯರು ಸಿಗ್ಬೇಕಂದ್ರೆ ಭಾರತ ಸೇರಿದಂತೆ ವಿದೇಶದಿಂದ ಡಾಕ್ಟರ್ಗಳನ್ನ ಕರೆಸಿಕೊಳ್ಳೋದು ಅನಿವಾರ್ಯ. ಸಾಮಾನ್ಯವಾಗಿ H ಒನ್ ಬಿ ವೀಸಾದಲ್ಲೇ ವೈದ್ಯರನ್ನ ಆಸ್ಪತ್ರೆಗಳು ಕರೆಸಿಕೊಳ್ಳುತ್ತವೆ. ಕೆಲವು ಮಂದಿ ಉನ್ನತ ಶಿಕ್ಷಣದ ಜೊತೆಗೆ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾರೆ. ಆದ್ರೆ ಈಗ ಒಬ್ಬರಿಗೆ H one B visa sponsor ಮಾಡ್ಬೇಕಂದ್ರೆ ಸುಮಾರು ತೊಂಬತ್ತು ಲಕ್ಷ ರೂಪಾಯಿ ಬೇಕಾಗುತ್ತೆ. ಅಷ್ಟೊಂದು ದುಡ್ಡು ಕೊಟ್ಟು ಡಾಕ್ಟರ್ಗಳನ್ನ ಕರೆಸಿಕೊಳ್ಳೋಕೆ ಯು ಎಸ್ ನ ವೈದ್ಯಕೀಯ ವ್ಯವಸ್ಥೆ ರೆಡಿ ಇಲ್ಲ. ಅದರಿಂದಾಗಿ ಯು ಎಸ್ಗೆ ಹೋಗ್ಬೇಕಾದ ಭಾರತೀಯ ಡಾಕ್ಟರ್ ಒಬ್ಬರು ಅತಂತ್ರ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ವಾಷಿಂಗ್ಟನ್ ಪೋಸ್ಟ್ ವರದಿ ಮಾಡಿರುವ ಈ ಘಟನೆಯ ಬಗ್ಗೆ ಮತ್ತಷ್ಟು ವಿವರ ಈ ವಿಡಿಯೋದಲ್ಲಿದೆ. ಹೈದರಾಬಾದ್ನಲ್ಲಿ ಉಳಿದ ಕಿಡ್ನಿ ಡಾಕ್ಟರ್, ಯುಎಸ್ನಲ್ಲಿ ವೈದ್ಯರಿಗಾಗಿ ಕಾಯ್ತಿರೋ ಪೇಷಂಟ್ಸ್. ಅಮೆರಿಕ ಎಂದರೆ ನಮಗೆಲ್ಲ ನೆನಪಾಗೋದು I T ಉದ್ಯೋಗಗಳು, ಸಾಫ್ಟ್ವೇರ್ ಇಂಜಿನಿಯರ್ಗಳು ಮತ್ತು H one B visa. ಆದರೆ H one B visa ಕೇವಲ ಟೆಕ್ನಾಲಜಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಅನ್ನೋದು ಕೂಡ ಸತ್ಯ. ಆದರೆ ಡೊನಾಲ್ಡ್ ಟ್ರಂಪ್ ಆಡಳಿತ ಜಾರಿಗೆ ತಂದಿರುವ ಒಂದು ಲಕ್ಷ ಡಾಲರ್ ವೀಸಾ ಶುಲ್ಕದ ನಿಯಮವು ಅಮೆರಿಕದ ಗ್ರಾಮೀಣ ಭಾಗದ ಆರೋಗ್ಯ ವ್ಯವಸ್ಥೆಯನ್ನೇ ಅಲುಗಾಡಿಸಿದೆ. ಟೆಕ್ ಕಂಪನಿಗಳು ವಿದೇಶಿಯರನ್ನ ಕೆಲಸಕ್ಕೆ ತೆಗೆದುಕೊಳ್ಳುವುದನ್ನ ತಡೆಯಲು ತಂದ ಈ ನಿಯಮ ಈಗ ಅಮೆರಿಕದ ಹಳ್ಳಿಗಳಲ್ಲಿ ಡಾಕ್ಟರ್ಗಳಿಲ್ಲದೆ ರೋಗಿಗಳು ಪರದಾಡುವಂತೆ ಮಾಡಿದೆ. ಲಕ್ಷ ರೂಪಾಯಿ ವೀಸಾ ಶುಲ್ಕದ ಸಮಸ್ಯೆಯಿಂದಾಗಿ ಹೈದರಾಬಾದ್ ಮೂಲದ ಮಹಿಳಾ ವೈದ್ಯರೊಬ್ಬರು ಕೆಲಸವಿದ್ದರೂ ಅಮೆರಿಕಕ್ಕೆ ಹೋಗಲಾಗದೆ ಭಾರತದಲ್ಲೇ ಉಳಿಯುವಂತಾಗಿದೆ. ವಿದೇಶದಿಂದ ಬರುವ ಉದ್ಯೋಗಿಗಳಿಗೆ ಅವರ ಉದ್ಯೋಗದಾತರು ಒಂದು ಲಕ್ಷ ಡಾಲರ್ ವೀಸಾ ಶುಲ್ಕವನ್ನ ಕಟ್ಟಬೇಕು ಅನ್ನೋದು ಡೊನಾಲ್ಡ್ ಟ್ರಂಪ್ ಆಡಳಿತವು ತಂದಿರುವ ನಿಯಮ. ಇದರ ಮೂಲ ಉದ್ದೇಶ ಅಂದ್ರೆ ಸಿಲಿಕಾನ್ ವ್ಯಾಲಿಯಲ್ಲಿರುವ ದೊಡ್ಡ ದೊಡ್ಡ ಟೆಕ್ ಕಂಪನಿಗಳು ಅಮೆರಿಕನ್ನರ ಬದಲು ಕಡಿಮೆ ಸಂಬಳಕ್ಕೆ ವಿದೇಶಿಯರನ್ನ ನೇಮಕಾತಿ ಮಾಡುವುದನ್ನ ತಪ್ಪಿಸುವುದು. ಗೂಗಲ್ ಅಥವಾ ಮೈಕ್ರೋಸಾಫ್ಟ್ ನಂತಹ ಕಂಪನಿಗಳಿಗೆ ಒಂದು ಲಕ್ಷ ಡಾಲರ್ ದೊಡ್ಡ ಮೊತ್ತವಲ್ಲ, ಅವರು ಅದನ್ನ ಸುಲಭವಾಗಿ ಕಟ್ಟಬಲ್ಲರು. ಆದರೆ ಈ ನಿಯಮದ ಬಿಸಿ ತಟ್ಟಿದ್ದು ಅಮೆರಿಕದ ಗ್ರಾಮೀಣ ಭಾಗದ ಆಸ್ಪತ್ರೆಗಳಿಗೆ. ಅಲ್ಲಿನ ಚಿಕ್ಕ ಪುಟ್ಟ ಆಸ್ಪತ್ರೆಗಳು ವಿದೇಶಿ ಡಾಕ್ಟರ್ಗಳ ಮೇಲೆ ಹೆಚ್ಚು ಡಿಪೆಂಡ್ ಆಗಿವೆ.
ಆದರೆ ಅವರಿಗೆ ಒಬ್ಬ ಡಾಕ್ಟರ್ಗಾಗಿ ತೊಂಬತ್ತು ಲಕ್ಷ ರೂಪಾಯಿ ಹೆಚ್ಚುವರಿಯಾಗಿ ಫೀಸ್ ಕಟ್ಟುವ ಶಕ್ತಿ ಇರುವುದಿಲ್ಲ. ಈಗ ಅದೇ ಸಮಸ್ಯೆ ಅಮೆರಿಕದ ನಾರ್ತ್ ಕರೋಲಿನಾ ರಾಜ್ಯದ ಶೆಲ್ಬಿ ಎಂಬ ಪುಟ್ಟ ಊರಿನಲ್ಲೂ ಎದುರಾಗಿದೆ. ಶೆಲ್ಬಿ ಅನ್ನೋದು ಉತ್ತರ ಕರೋಲಿನಾದ ಒಂದು ಪುಟ್ಟ ಪಟ್ಟಣ. ಅಲ್ಲಿನ ಆರೋಗ್ಯ ಕೇಂದ್ರವೊಂದರಲ್ಲಿ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳು ತಮ್ಮ ಅಪಾಯಿಂಟ್ಮೆಂಟ್ಗಳನ್ನ ಬುಕ್ ಮಾಡಿ ಕಾಯುತ್ತಿದ್ದಾರೆ. ಹೊಸ ಮೂತ್ರಪಿಂಡ ತಜ್ಞರು ಬರುತ್ತಾರೆ ಅಂತ ಆ ರೋಗಿಗಳು ಅನೌನ್ಸ್ ಮಾಡಲಾಗಿದೆ. ಆದರೆ ಆ ಡಾಕ್ಟರ್ ಇನ್ನೂ ಬಂದಿಲ್ಲ. ಅವರು ಈಗ ಇರುವುದು ಶೆಲ್ಬಿಯಲ್ಲಿ ಅಲ್ಲ, ಬದಲಾಗಿ ಹೈದರಾಬಾದ್ನಲ್ಲಿ. ಆ ವೈದ್ಯೆಯ ಹೆಸರು ಡಾಕ್ಟರ್ ವಿಜಯ ಚಿಲಿಕಾನಿ. ಮೂವತ್ತು ವರ್ಷದ ವಿಜಯರವರು ಒಬ್ಬ ಪ್ರತಿಭಾವಂತ ಕಿಡ್ನಿ ಸ್ಪೆಷಲಿಸ್ಟ್. ಅವರು ಶೆಲ್ಬಿಯ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸೇರಬೇಕಿತ್ತು. ಆದರೆ ಆಸ್ಪತ್ರೆಯ ಆಡಳಿತ ಮಂಡಳಿಗೆ H-1B ವೀಸಾದ ಹೊಸ ನಿಯಮದ ಪ್ರಕಾರ ಒಂದು ಲಕ್ಷ ಡಾಲರ್ ಶುಲ್ಕವನ್ನು ಕಟ್ಟಲು ಸಾಧ್ಯವಾಗುತ್ತಿಲ್ಲ. ವೀಸಾ ಸಿಗದೆ ಈಗ ವಿಜಯ ಯು ಎಸ್ಗೆ ಪ್ರಯಾಣ ಮಾಡೋದು ಆಗ್ತಿಲ್ಲ. ಯು ಎಸ್ ನಿಂದ ಊರಿಗೆ ಬಂದವರು ಇಲ್ಲೇ ಲಾಕ್. ಅಮೆರಿಕದ ಗ್ರಾಮೀಣ ಭಾಗದಲ್ಲಿ ಡಾಕ್ಟರ್ಸ್ಗೆ ಡಿಮ್ಯಾಂಡ್. ವಾಷಿಂಗ್ಟನ್ ಪೋಸ್ಟ್ ವರದಿಯ ಪ್ರಕಾರ ಡಾಕ್ಟರ್ ವಿಜಯರವರಿಗೆ ಕೆಲಸದ ಆಫರ್ ಮಾಡಿರುವ ವೈದ್ಯಕೀಯ ಸಂಸ್ಥೆಯು ಅಮೆರಿಕದ ಸರ್ಕಾರಕ್ಕೆ ಮನವಿ ಮಾಡಿದೆ. ಇದೊಂದು ರಾಷ್ಟ್ರೀಯ ಹಿತಾಸಕ್ತಿಯ ವಿಷಯವಾಗಿದೆ, ದಯವಿಟ್ಟು ನಮಗೆ ಈ ಒಂದು ಲಕ್ಷ ಡಾಲರ್ ಶುಲ್ಕದಿಂದ ವಿನಾಯಿತಿ ಕೊಡಿ ಎಂದು ಕೇಳಿಕೊಂಡಿದ್ದಾರೆ. ಆದರೆ ಅದಕ್ಕೆ ಟ್ರಂಪ್ ಆಡಳಿತದಿಂದ ಇನ್ನೂ ಅನುಮತಿ ಸಿಕ್ಕಿಲ್ಲ. ಇತ್ತ ಹೈದರಾಬಾದ್ನಲ್ಲಿರುವ ಡಾಕ್ಟರ್ ವಿಜಯ ಈಗ ಯು ಎಸ್ ನ ವೀಸಾಗಾಗಿ ಕಾಯುತ್ತಾ ಕೂರಬೇಕಾ ಅಥವಾ ಅಲ್ಲಿನ ಕೆಲಸದ ಆಸೆ ಬಿಟ್ಟು ಭಾರತದಲ್ಲೇ ತಮ್ಮ ಪ್ರಾಕ್ಟೀಸ್ ಮುಂದುವರಿಸಬೇಕಾ ಅನ್ನೋ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಡಾಕ್ಟರ್ ವಿಜಯ ಭಾರತದಲ್ಲಿ ತಮ್ಮ ಮೆಡಿಕಲ್ ಪದವಿ ಮುಗಿಸಿದರು. ಅನಂತರ ಅಮೆರಿಕಕ್ಕೆ ಪ್ರಯಾಣ ಮಾಡಿದ್ದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟ್ರೈನಿ ವೀಸಾ ಮೇಲೆ ಅಮೆರಿಕಕ್ಕೆ ಹೋಗಿ ಮಿಶಿಗನ್ನಲ್ಲಿ ತಮ್ಮ ರೆಸಿಡೆನ್ಸಿಯನ್ನ ಪೂರೈಸಿದರು. ಅದಾದ ನಂತರ ಅಲಬಾಮಾ ಸ್ಟೇಟ್ನಲ್ಲಿ ಎರಡು ವರ್ಷಗಳು ನೆಫ್ರಾಲಜಿ ಫೆಲೋಶಿಪ್ ಪಡೆದರು. ಇಷ್ಟೆಲ್ಲ ಓದಿ ಪರಿಣಿತಿ ಪಡೆದ ನಂತರ ಅವರು ಕೆಲಸ ಮಾಡಲು ಆಯ್ಕೆ ಮಾಡಿಕೊಂಡಿದ್ದು ಶೆಲ್ಬಿ ಎಂಬ ಗ್ರಾಮೀಣ ಪ್ರದೇಶವನ್ನು. ಅಮೆರಿಕ ಸರ್ಕಾರವೇ ಈ ಪ್ರದೇಶವನ್ನ ಆರೋಗ್ಯ ವೃತ್ತಿಪರರ ಕೊರತೆ ಇರುವ ಪ್ರದೇಶ ಎಂದು ಘೋಷಿಸಿದೆ. ಅಂದರೆ ಅಲ್ಲಿ ಡಾಕ್ಟರ್ಗಳ ಅವಶ್ಯಕತೆ ತುಂಬಾ ಇದೆ. ಅಲ್ಲಿ ಅವರು ಮೂರು ವರ್ಷ ಕೆಲಸ ಮಾಡಲು ಒಪ್ಪಂದ ಮಾಡಿಕೊಂಡರು. ವೀಸಾ ಪೇಪರ್ ವರ್ಕ್ ನಡೆಯುತ್ತಿರುವಾಗ ಅವರು ತಮ್ಮ ಕುಟುಂಬವನ್ನ ನೋಡಲು ಭಾರತಕ್ಕೆ ಮರಳಿದ್ದರು. ಆದರೆ ವಾಪಸ್ ಹೋಗುವಷ್ಟರಲ್ಲಿ ಒಂದು ಲಕ್ಷ ಡಾಲರ್ ಶುಲ್ಕದ ಸಮಸ್ಯೆ ಎದುರಾಯಿತು. ಅದರಿಂದ ಅವರು ಭಾರತದಲ್ಲೇ ಉಳಿಯುವ ಹಾಗಾಯಿತು. ಆದರೆ ಅಮೆರಿಕದ ಆಸ್ಪತ್ರೆಗೆ ಭಾರತದ ಡಾಕ್ಟರೇ ಯಾಕೆ ಬೇಕು, ಅಲ್ಲಿ ಅಮೆರಿಕನ್ ಡಾಕ್ಟರ್ಗಳೇ ಸಿಗಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಶೆಲ್ಬಿ ಆಸ್ಪತ್ರೆಯ ಆಡಳಿತ ಮಂಡಳಿ ಅಮೆರಿಕ ಸರ್ಕಾರಕ್ಕೆ ಸ್ಪಷ್ಟವಾಗಿ ತಿಳಿಸಿದೆ, ನಾವು ಎಷ್ಟೇ ಹುಡುಕಿದರೂ ಈ ಕೆಲಸಕ್ಕೆ ಸೂಕ್ತವಾದ ಒಬ್ಬರೇ ಒಬ್ಬ ಅಮೆರಿಕನ್ ಪ್ರಜೆ ಸಿಗಲಿಲ್ಲ ಅಂತ ತಿಳಿಸಿದೆ. ಆಸ್ಪತ್ರೆಯವರು ರಿಕ್ರೂಟಿಂಗ್ ಏಜೆನ್ಸಿಗಳ ಮೂಲಕ ಮೆಡಿಕಲ್ ಜರ್ನಲ್ ಮತ್ತು ವೆಬ್ಸೈಟ್ಗಳಲ್ಲಿ ಜಾಹೀರಾತು ನೀಡಿದರು.
ಆದರೆ ಬಂದಿದ್ದು ಕೇವಲ ಇಬ್ಬರೇ ಇಬ್ಬರು ಅಮೆರಿಕನ್ ಅಭ್ಯರ್ಥಿ. ಅದರಲ್ಲಿ ಒಬ್ಬರು ನನಗೆ ಟ್ರಾನ್ಸ್ಪ್ಲಾಂಟ್ ವಿಭಾಗದಲ್ಲಿ ಕೆಲಸ ಬೇಕು ಎಂದರು. ಆದರೆ ಶೆಲ್ಬಿಯ ಆಸ್ಪತ್ರೆಯಲ್ಲಿ ಆ ಸೌಲಭ್ಯವೇ ಇರಲಿಲ್ಲ. ಇನ್ನೊಬ್ಬ ಅಭ್ಯರ್ಥಿಯ ಹಿಸ್ಟರಿ ನೋಡಿದ್ರೆ ಅವರು ಪದೇ ಪದೇ ಕೆಲಸ ಬದಲಾಯಿಸುವವರಾಗಿದ್ದರು. ಹೀಗಾಗಿ ಅವರು ಹುದ್ದೆಗೆ ಸೂಕ್ತವಾಗಿರಲಿಲ್ಲ. ಹೀಗಾಗಿಯೇ ಆಸ್ಪತ್ರೆಯು ಡಾಕ್ಟರ್ ವಿಜಯ ಅವರನ್ನೇ ಅವಲಂಬಿಸಿದೆ. ಈಗಾಗಲೇ ಆ ಆಸ್ಪತ್ರೆಯಲ್ಲಿ ವಿದೇಶದ ಮೂವರು ಕಿಡ್ನಿ ತಜ್ಞರಿದ್ದಾರೆ. ಅವರಲ್ಲಿ ಇಬ್ಬರು H one B visa ಮೇಲೆಯೇ ಕೆಲಸ ಮಾಡ್ತಾ ಇದ್ದಾರೆ. ಈಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಅಲ್ಲಿನ ಭಾರತೀಯ ಕಿಡ್ನಿ ಸ್ಪೆಷಲಿಸ್ಟ್ಗಳನ್ನ ಸ್ಪಾನ್ಸರ್ ಮಾಡಲು ಅಲ್ಲಿನ ಸಂಸ್ಥೆಗೆ ಆರ್ಥಿಕವಾಗಿ ಸಾಧ್ಯವಾಗುತ್ತಿಲ್ಲ. ಒಂದು ಲಕ್ಷ ಡಾಲರ್ ಫೀಸ್ ಆದ್ರೆ ನಮಗೆ ಬಜೆಟ್ಗೆ ತುಂಬಾ ಹೊರೆಯಾಗುತ್ತದೆ. ಇನ್ನೊಂದು, ಗ್ರಾಮೀಣ ಭಾಗದಲ್ಲಿ ಕಿಡ್ನಿ ಸಮಸ್ಯೆ ಇರುವವರಿಗೆ ತಕ್ಷಣ ಚಿಕಿತ್ಸೆ ಬೇಕು, ಅಪಾಯಿಂಟ್ಮೆಂಟ್ ಬುಕ್ ಮಾಡಿ ಡಾಕ್ಟರ್ ಬರ್ತಾರೆ ಅಂತ ಕಾಯುತ್ತಿರುವ ರೋಗಿಗಳಿಗೆ ನಿಮ್ಮ ಡಾಕ್ಟರ್ ವೀಸಾ ಫೀಸ್ ಕಾರಣದಿಂದ ಇಂಡಿಯಾದಲ್ಲೇ ಉಳಿದಿದ್ದಾರೆ ಅಂತ ಹೇಳೋಕ್ಕೂ ಆಗುತ್ತಾ? ಅಮೆರಿಕದ ಎಷ್ಟೋ ಗ್ರಾಮೀಣ ಆಸ್ಪತ್ರೆಗಳು ಇದೇ ಸಮಸ್ಯೆಯನ್ನು ಎದುರಿಸುತ್ತಿವೆ. ಟೆಕ್ ಕಂಪನಿಗಳ ಮೇಲೆ ಹಿಡಿತ ಸಾಧಿಸಲು ತಂದ ನಿಯಮ ಈಗ ಜನಸಾಮಾನ್ಯರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಒಟ್ಟಿನಲ್ಲಿ ಇದು ಒಬ್ಬ ವೈದ್ಯರ ಅಥವಾ ವ್ಯಕ್ತಿಯ ಸಮಸ್ಯೆಯಾಗಿ ಉಳಿದಿಲ್ಲ. ಇದು ಅಮೆರಿಕದ ಇಮಿಗ್ರೇಷನ್ ಪಾಲಿಸಿ ಮತ್ತು ಅಲ್ಲಿನ ಆರೋಗ್ಯ ವ್ಯವಸ್ಥೆಯ ನಡುವಿನ ಸಂಘರ್ಷವನ್ನು ಹೇಳುತ್ತಿದೆ. ವೀಸಾ ಶುಲ್ಕದ ವಿನಾಯಿತಿ ಸಿಗುವವರೆಗೂ ಡಾಕ್ಟರ್ ವಿಜಯ ಭಾರತದಲ್ಲೇ ಕಾಯೋದು ಅನಿವಾರ್ಯ. ಇನ್ನು ರೋಗಿಗಳು ಡಾಕ್ಟರ್ಗಾಗಿ ಕಾಯೋದು ಅನಿವಾರ್ಯ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.